ನಮಸ್ತೆ ವೀಕ್ಷಕರೇ, ಡಾಕ್ಟರ್ ರವೀಶ್ ಕೆ ಆರ್ ಶಿವಮೊಗ್ಗ, ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ ಹದಿನಾಲ್ಕು. ಇಂದು ನಾವು ಮಧುಮೇಹ ಮತ್ತು ಹೃದ್ರೋಗ ಇವುಗಳ ಬಗ್ಗೆ ನೋಡೋಣ. ಮಧುಮೇಹದಲ್ಲಿ ರಕ್ತನಾಳಗಳಿಗೆ ಸಂಬಂಧಪಟ್ಟ ತೊಂದರೆಗಳು, ಹೃದ್ರೋಗ ಇರ್ಬೋದು, ಪಾರ್ಶ್ವವಾಯು ಇರ್ಬೋದು, ಕಾಲಿನ ರಕ್ತನಾಳಗಳ ಸಂಬಂಧಿ ತೊಂದರೆಗಳು, ಪೆರಿಫೆರಲ್ ಆರ್ಟೀರಿಯಲ್ ಡಿಸೀಸ್ ಅಂತ ಹೇಳ್ತೇವೆ. ಇವು ಬಹಳ ಹೆಚ್ಚು. ಉಳಿದವರಿಗೆ ಹೋಲಿಸಿದಾಗ, ಮಧುಮೇಹ ಇಲ್ಲದವರಿಗೆ ಹೋಲಿಸಿದಾಗ ಇವುಗಳ ಸಾಧ್ಯತೆ ಮೂರು ಪಟ್ಟು ಹೆಚ್ಚು. ಅಲ್ಲದೆ ಇದು ಒಂದು ದಶಕದಷ್ಟು ಮೊದಲೇ ಕಾಣಿಸಿಕೊಳ್ಳುತ್ತದೆ. ಅಂದರೆ ಐವತ್ತು ಅರವತ್ತು ವರ್ಷಕ್ಕೆ ಬರುವ ತೊಂದರೆಗಳು ನಲವತ್ತು ವರ್ಷಕ್ಕೆ ಬರ್ತವೆ. ಹಾಗೆ ನಿಯಂತ್ರಣದಲ್ಲಿಲ್ಲದ ಮಧುಮೇಹ, ಕೊಲೆಸ್ಟ್ರಾಲ್ ಅಂಶದ ಏರು, ಹಾಗೆ ರಕ್ತದೊತ್ತಡ, ಇವು ಮೂರೂ ಸೇರಿದಾಗ ಈ ಎಲ್ಲ ತೊಂದರೆಗಳ ಸಾಧ್ಯತೆಗಳು ಹೆಚ್ಚು. ಮಧುಮೇಹಿಗಳಲ್ಲಿ ಮರಣಾಂತಿಕ ಕಾರಣಗಳಲ್ಲಿ ಹೃದ್ರೋಗ ಮತ್ತು ಪಾರ್ಶ್ವವಾಯು ಮುಖ್ಯವಾದ ಕಾರಣಗಳು. ಮಧುಮೇಹಿಯಲ್ಲಿ ಹೃದಯಾಘಾತವಾದಾಗ ಲಕ್ಷಣಗಳು ಕಾಣಿಸಿಕೊಳ್ಳದೇ ಇರಬಹುದು. ಎದೆನೋವು, ಬೆವರುವಿಕೆ, ಉಸಿರಾಟದ ಏರುಪೇರು ಇವು ಇಲ್ಲದೇ ಇರಬಹುದು. ಅಂದರೆ ಮಧುಮೇಹಿಗಳಲ್ಲಿ ಸೈಲೆಂಟ್ ಕಾರ್ಡಿಯಾಕ್ ಅಟ್ಯಾಕ್ ಸಾಧ್ಯತೆ ಬಹಳ ಹೆಚ್ಚು. ಇದು ಮಧುಮೇಹದ ನರಗಳ ಮೇಲಿನ ದುಷ್ಪರಿಣಾಮದಿಂದಾಗಿ ಸಂವೇದನಾರಹಿತ ನರಮಂಡಲದಿಂದ ಆಗ್ತದೆ. ಇಲ್ಲಿ ಕೇವಲ ಆಯಾಸ, ವಿನಾಕಾರಣ ಆಯಾಸ, ಸ್ವಲ್ಪ ಮೇಲುಸಿರು ಅಥವಾ ರಕ್ತದೊತ್ತಡ ಕಡಿಮೆಯಾಗುವುದು, ಈ ಲಕ್ಷಣಗಳು ಇರಬಹುದು. ಹಾಗಾಗಿ ಮಧುಮೇಹಿಗಳು ನಡೆದಾಗ ಅಥವಾ ಮೆಟ್ಟಿಲು ಹತ್ತಿದಾಗ ಆಯಾಸ, ಬೆವರುವಿಕೆ, ಸ್ವಲ್ಪ ಮೇಲುಸಿರು ಇವುಗಳನ್ನು ನಿರ್ಲಕ್ಷ್ಯ ಮಾಡಬಾರದು. ಹಾಗೆ ಈ ಸೈಲೆಂಟ್ ಕಾರ್ಡಿಯಾಕ್ ತೊಂದರೆ ಇನ್ನಷ್ಟು ಮೌನವಾಗಿದ್ದು ಯಾವಾಗಲೂ ಆಗಿರಬಹುದು, ಮುಂದೆ ಯಾವಾಗಲೂ ಎದೆಪಟ್ಟಿ ಅಥವಾ ಇ ಸಿ ಜಿ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್ ಮಾಡಿದಾಗ ಕಂಡುಬರಬಹುದು. ಅಂದರೆ ಈ ತೊಂದರೆ ಅಷ್ಟು ಮೌನವಾಗಿ ಇರಬಹುದು. ಮಧುಮೇಹಿಗಳಲ್ಲಿ ಸೈಲೆಂಟ್ ಹೃದಯಾಘಾತ ಮತ್ತು ಸಡನ್ ಕಾರ್ಡಿಯಾಕ್ ಡೆತ್ ಇವುಗಳ ಸಾಧ್ಯತೆ ಬಹಳ ಹೆಚ್ಚು. ಹಾಗೆ ಪಾರ್ಶ್ವವಾಯು ಸಹ ಇದೇ ರೀತಿಯ ಕಾರಣದಿಂದ ಆಗ್ತದೆ. ಅಂದರೆ ನಿಯಂತ್ರಣದಲ್ಲಿಲ್ಲದ ಮಧುಮೇಹ, ನಿಯಂತ್ರಣದಲ್ಲಿಲ್ಲದ ರಕ್ತದೊತ್ತಡ, ನಿಯಂತ್ರಣದಲ್ಲಿಲ್ಲದ ಕೊಲೆಸ್ಟ್ರಾಲ್ ಅಂಶ ಇವುಗಳಿಂದ ಹೃದ್ರೋಗ ಮತ್ತು ಪಾರ್ಶ್ವವಾಯುವಿನ ಸಾಧ್ಯತೆ ಸಂಭವನೀಯತೆ ಹೆಚ್ಚು. ಮಧುಮೇಹದಲ್ಲಿ ಹೃದಯದ ರಕ್ತನಾಳ ಸಂಬಂಧದ ಹೃದಯಾಘಾತ, ಕೊರೊನರಿ ಆರ್ಟರಿ ಡಿಸೀಸ್ ಅಲ್ಲದೆ ನಿಯಂತ್ರಣದಲ್ಲಿಲ್ಲದ ರಕ್ತದ ಗ್ಲೂಕೋಸ್ ಮಟ್ಟದಿಂದಾಗಿ ಹೃದಯದ ಮಾಂಸಖಂಡಗಳಿಗೂ ತೊಂದರೆಯಾಗಿ ಅವುಗಳ ಕೆಲಸದಲ್ಲಿ ವೈಫಲ್ಯ ಉಂಟಾಗಬಹುದು. ಇದನ್ನು ಡಯಾಬಿಟಿಕ್ ಕಾರ್ಡಿಯೋಮಯೋಪತಿ ಅಂತ ಹೇಳ್ತೇವೆ.
ಅಂದರೆ ಹೃದಯದ ಪಂಪಿಂಗ್ ಕಡಿಮೆ ಆಗ್ತಾ ಹೋಗ್ತದೆ. ಮಧುಮೇಹಿಗಳು ವರ್ಷಕ್ಕೊಮ್ಮೆಯಾದರೂ ಇ ಸಿ ಜಿ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್ ಮಾಡಿಸಿಕೊಳ್ಳಬೇಕು. ಇದಲ್ಲದೆ ಕೆಲವು ಲಕ್ಷಣಗಳನ್ನು, ಅಂದರೆ ವಿನಾಕಾರಣ ಆಯಾಸ, ಬೆವರುವುದು, ಅಪ್ ಹತ್ತುವಾಗ ಅಥವಾ ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋಗುವಾಗ ಆಯಾಸದ ಅನುಭವ, ಇವುಗಳನ್ನು ನಿರ್ಲಕ್ಷ್ಯ ಮಾಡಬಾರದು. ಹಾಗೆ ಇವುಗಳನ್ನು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಹೇಳಿಕೊಂಡು ನಿರ್ಲಕ್ಷಿಸಬಾರದು. ಇ ಸಿ ಜಿ ಅಲ್ಲದೆ ಕೆಲವು ಸಂದರ್ಭಗಳಲ್ಲಿ ಟ್ರೆಡ್ಮಿಲ್ ಟೆಸ್ಟ್, ಇಕೋಕಾರ್ಡಿಯೋಗ್ರಾಮ್ ಹಾಗೂ ಸಿ ಟಿ ಆ್ಯಂಜಿಯೋಗ್ರಾಮ್ ಅಥವಾ ಆ್ಯಂಜಿಯೋಗ್ರಾಮ್ನ ಅಗತ್ಯ ವೈದ್ಯರ ಸಲಹೆಯ ಮೇರೆಗೆ ಬೀಳಬಹುದು. ಹಾಗೆ ಮರೆಯದೆ ಕೊಲೆಸ್ಟ್ರಾಲ್ ಪರೀಕ್ಷೆ, ಕೆಟ್ಟ ಕೊಲೆಸ್ಟ್ರಾಲ್ಗಳಾದ ಎಲ್ ಡಿ ಎಲ್ ನೂರು ಮಿಲಿಗ್ರಾಮ್ಗಿಂತ ಕಡಿಮೆ, ಟ್ರೈಗ್ಲಿಸರೈಡ್ ನೂರೈವತ್ತು ಮಿಲಿಗ್ರಾಮ್ಗಿಂತ ಕಡಿಮೆ ಇಟ್ಟುಕೊಳ್ಳಬೇಕು. ಮರೆಯದೆ ರಕ್ತದೊತ್ತಡವನ್ನು ನೂರ ಮೂವತ್ತು ಎಂಬತ್ತರ ಸಮೀಪದಲ್ಲಿ ನಿರ್ವಹಣೆ ಮಾಡಿಕೊಳ್ಳಬೇಕು. ಅಂದರೆ ಕೊಲೆಸ್ಟ್ರಾಲ್, ರಕ್ತದೊತ್ತಡ ಈ ಎಲ್ಲಕ್ಕೂ ಔಷಧಿ ಮಾತ್ರೆಗಳ ಅಗತ್ಯ ಇದೆ. ಹಾಗೆ ಮಧುಮೇಹಿ ಆರೋಗ್ಯಕರ ತೂಕ, ಆಹಾರದಲ್ಲಿ ಉಪ್ಪಿನಂಶದ ಕಡಿತ, ವ್ಯಾಯಾಮ, ದೈಹಿಕ ಚಟುವಟಿಕೆಯ ಜೀವನ ಶೈಲಿ, ಪ್ರತಿದಿನ ನಲವತ್ತೈದರಿಂದ ಅರವತ್ತು ನಿಮಿಷಗಳ ವ್ಯಾಯಾಮ ಚಟುವಟಿಕೆ, ದೈಹಿಕ ಶ್ರಮವನ್ನು ಪ್ರತಿದಿನವೂ ನಡೆಸಬೇಕು. ರಕ್ತದ ಕೊಲೆಸ್ಟ್ರಾಲ್ ಅಂಶದ ನಿಯಂತ್ರಣ, ರಕ್ತದೊತ್ತಡದ ಸೂಕ್ತ ನಿಯಂತ್ರಣ, ಮರೆಯದೆ ರಕ್ತದ ಗ್ಲೂಕೋಸ್ ಅಂಶದ ಸೂಕ್ತ ನಿಯಂತ್ರಣ, ಇವುಗಳಿಂದ ಹೃದಯಾಘಾತ, ಪಾರ್ಶ್ವವಾಯು, ಹಾಗೆ ಮೂತ್ರಜನಕಾಂಗದ ತೊಂದರೆಗಳು, ಕಣ್ಣಿನ ತೊಂದರೆಗಳು ಇವುಗಳನ್ನು ತಡೆಯಬಹುದು. ಈ ಎಲ್ಲಕ್ಕೂ ಸೂಕ್ತ ಚಿಕಿತ್ಸೆಯನ್ನು ವೈದ್ಯರ ಸಲಹೆಯ ಮೇರೆಗೆ ನಡೆಸಬೇಕು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.